Welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಎಗೈನ್ ಬ್ಯಾಂಗ್ಳೂರಲ್ಲಿ ಮಳೆ ಸ್ಟಾರ್ಟ್ ಆಗಿದೆ. ಸೊ ಎಗೈನ್ ಮಳೆ ಸುರಿತಾನೆ ಇದೆ ಬ್ಯಾಂಗ್ಳೂರಲ್ಲಿ. ಆ್ಯಂಡ್ ನಮ್ಮ ಏರಿಯಾದಲ್ಲಿ ಇವತ್ತು ಏನೋ ದೇವ್ರದ್ದೇನೋ ನಡೀತಾ ಇದೆ. ಸೊ ಎಲ್ಲರೂ ಮನೆ ಎದುರುಗಡೆ ದೀಪ ಹಚ್ಚಿ ಪಟಾಕಿ ಎಲ್ಲ ಹೊಡಿಸ್ತಾ ಇದ್ದಾರೆ. ಏನು ಅಂತ ನಾವು ನೋಡಿದ್ವಿ, ಬಟ್ ಏನು ಅಂತ ಗೊತ್ತಾಗಿಲ್ಲ. ಹಾಗೇನೆ ಸುತ್ತಾಡ್ಕೊಂಡು ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡು ನಾವು ಔಟ್ಸೈಡ್ ಕೂಡ ಹೋಗಿದ್ವಿ ಇವತ್ತು. ಸೊ ಆ ಕಂಪ್ಲೀಟ್ ವಿಡಿಯೋ ಈ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಡ್ಯಾನ್ಸ್ ಗ್ರೂಪ್ ಬಂದಿತ್ತೊಂದು DKDದು. ಸೊ ಅದನ್ನು ಈ ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ. ಸೊ ಯಾವ ಥರ ಅವರು ಡ್ಯಾನ್ಸ್ ಮಾಡ್ತಾರೆ, ಅವರು DKDಲಿ ಇರಬೇಕಿದ್ರೆ ಹೆಂಗಿರ್ತಾರೆ, ಬಟ್ DKDಯಿಂದ ಔಟ್ಸೈಡ್ ಬಂದಮೇಲೆ ಹೇಗೆ ಅವರು ಪರ್ಫಾರ್ಮ್ ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ. ಸೊ do watch, ಈ ವಿಡಿಯೋ ಫುಲ್ಲಾಗಿ ವಾಚ್ ಮಾಡಿ.
ನಿಜವಾಗ್ಲೂ ದಿಲೀಪ್ ಬ್ರೋ ಹೇಳಿ ಸತ್ಯ ಅಪ್ಪ, ಮರಿಯಪ್ಪನ ಪಾಳ್ಯ ಜನರು ಸಖತ್ ಸ್ಟ್ರಾಂಗ್ ಆಗಿದ್ದಾರೆ ಖಂಡಿತವಾಗ್ಲೂ. ಸೊ ಇಷ್ಟು ಅದ್ದೂರಿಯಾಗಿ ಈ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇರೋದು DC events ತಂಡದಿಂದ. ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮನ್ನ ಮನರಂಜನೆ ಮಾಡೋಕೆ ನಮ್ಮ ಹಲವಾರು ಕಲಾವಿದರು ರೆಡಿ ಆಗ್ತಾ ಇದ್ದಾರೆ. ಇಲ್ಲಿ ಕೆಲವೇ ಕೆಲವು ಕ್ಷಣದಲ್ಲಿ. ಎಷ್ಟು ಜನ?
ಇವೆಲ್ಲ ಬೇಕಾ?
ಅದರಲ್ಲಿ ನಿಮ್ಮ ಫೇವ್ರೆಟ್ ಕೊರಿಯೋಗ್ರಾಫರ್ ಯಾರು? ನಾನು ಹೆಸರೇ ಹೇಳ್ತಾ ಹೋಗ್ತೀನಿ, ಅವ್ರು ನಿಮ್ಗೆ ಇಷ್ಟ ಇದ್ರೆ ಕಿರ್ಚ್ಬೋದು, ಓಕೆನಾ? ಭೂಷಣ್ ಮಾಸ್ಟರ್.
ನೋಡು, ಪ್ರಸಾದ ತಿನ್ನದಾರೆ ನೋಡು. ನಾನು ತಿನ್ನೋದು ತಿನ್ಬಾರ್ದು.
ಈ ಅದ್ದೂರಿಯಾದ ಕಾರ್ಯಕ್ರಮನ ಶುರು ಮಾಡಕ್ಕೆ ಒಂದು ದೇವರ ಭಕ್ತಿ ಗೀತೆಗೆ
ನೆಗಾಡ್ತಾರ ಅದಾಕಿ ಲೈಟ್ ಕಂಬ ಅಡ್ಡ ಐತ್ ನೋಡೋದು.
ಏನಿಲ್ಲ, ಪ್ರಾಬ್ಲಮೇ ಇಲ್ಲ.
ಈ ಅದ್ಭುತವಾದ ರಸಮಂಜರಿ ಕಾರ್ಯಕ್ರಮನ ಒಂದು ದೇವರ ಭಕ್ತಿ ಗೀತೆಗೆ ನೃತ್ಯ ಮಾಡಕ್ಕೆ ನಮ್ಮ ಡಾನ್ಸ್ ಕಲಾವಿದರು ರೆಡಿ ಆಗಿದ್ದಾರೆ.
ಅಯ್ಯೋ ಮಾಡ್ಕೊಳ್ಳು.
ಒಂದ್ಸತಿ ಕೊನೆಯದಾಗಿ
ಕಿಚ್ಚಾಡ್ಬೇಕಾರೆ ಬರ್ತಾರೆ. ಬೆಡ್ ಎಷ್ಟಿದೆ? 500 ರೂಪಾಯಿ ಬೆಡ್ ಕಟ್ತೀನಿ ನಾನು. ಎಷ್ಟು ಕಟ್ತೀನಿ ನೀನು?
ಜೋರಾಗಿ ನಮ್ಮ ನೃತ್ಯ ಕಲಾವಿದರಿಗೆ ಚಪ್ಪಾಳೆ ಸದ್ದು ಕೇಳಿಸ್ಬೇಕು.
ನೀ ಎಷ್ಟು ಬೆಡ್ತೀನಿ ನಾನು ಕಟ್ತೀನಿ. ಅದೇ ಆಡು ಅಂತ.
100 rupees bet, 100 rupees bet.
100?
ಅದೇ ಸಾಂಗ್ ಆದ್ರೆ 500 ಕಟ್ತೀರಾ?
500 ಕಟ್ತೀನಿ ನಾನು. 500 ಕಟ್ತೀನಿ ನಾನು.
ಸರಿ, ಓಕೆ, 500 ಕಟ್ತೀನಿ. ಯಾವ ಸಾಂಗ್ ಹೇಳಿದ್ರಿ ನೀವು?
ಗಣನಾಯಕಾಯ ದೇವ್ರ ನೋಡಿ,
ಗಣನಾಯಕ ಅಲ್ಲಪ್ಪ, ಗಣನಾಯಕ ಬರಲ್ಲ, ಹೆಂಗ್ ಬರುತ್ತೆ?
ಅದ್ರದೇ ಬರೋದು ನೋಡಿ ಈಗ.
ನೋ ನೋ ಚಾನ್ಸ್, ಅದು ಬರಲ್ಲ.
ನೋಡ್ಬೇಕಾರೆ ಈಗ. ಹೌದು.
ಏನಪ್ಪ ಇವರು DKD ಅಂತಾರೆ, ಜನನೇ ಕಾಣಿಸ್ತಾ ಇಲ್ಲ ಇಲ್ಲೆಲ್ಲ. ಯಪ್ಪ, DKDಗೆ ಹೋಗ್ಬಿಟ್ಟು ಹಿಂಗೆಲ್ಲ ರೋಡಲ್ಲೆಲ್ಲ ಸ್ಟೇಜ್ ಹಾಕೊಂಡು ಡ್ಯಾನ್ಸ್ ಮಾಡೋದಾ? ಅದಕ್ಕೆ DKD Zee Kannada ಎಲ್ಲ.
ಜೀ ಕನ್ನಡದದ?
ಹ್ಞೂ, ಮತ್ತೆ DKD ಮಾಡಿದವ್ರಂತೆ, ಅವಳು ಹೇಳ್ತಿದ್ದಾಳಲ್ಲ ಆಂಕರ್. ಏನಪ್ಪಾ?
ಅಯ್ಯೋ, ಯಾರು ನೆಗಾಡ್ತಾರ ಬಿಡು ಜೀ ಕನ್ನಡ ಮಾಡೋದು.
ಥೂ.
ಯಾರು ಮಾಡಿದ್ರೆ ಅದೇ ಹಣ ಬರಕಣೆ, ಸುಮ್ಮನೆ ಮಾರ್ಕೆಟ್ ನಂಗೆ ಗೊತ್ತಿಲ್ಲ.
ಅಯ್ಯಯ್ಯೋ, 500 ರೂಪಾಯಿ ಹೋಗ್ಬಿಡುತ್ತೆ ಏನು? ನೋ ವೇ, ಆ ಸಾಂಗ್ ಆಗಿರೋಕ್ಕೆ ಚಾನ್ಸೇ ಇಲ್ಲ.
Hello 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 hello.
ಈ ಆಂಕರ್ ಎಷ್ಟು ಸಲ ಹೇಳ್ತಾಳಪ್ಪ.
ದಯವಿಟ್ಟು ಈ ಕಡೆ ಯಾರು ನಿಂತ್ಕೊಂಡಿದ್ದೀರಾ, ನಮ್ಮ ಕಲಾವಿದರಿಗೆ ಓಡಾಡಕ್ಕೆ ಕಷ್ಟ ಆಗುತ್ತೆ. ದಯವಿಟ್ಟು ಎಲ್ಲರೂ ನಿಮ್ಗೋಸ್ಕರ ಚೇರ್ಗಳನ್ನ ಹಾಕ್ಸಿದಾರೆ, ಮುಂದೆ ನಿಂತ್ಕೊಂಡು ಕಾರ್ಯಕ್ರಮನ ನೋಡ್ಬೇಕು. ಎಲ್ಲರೂ ನನ್ನ ಜೊತೆಗೆ 5ರಿಂದ 1 ಹೇಳಿದ್ರೆ ಇವಾಗ ಗೀತೆ ಸಾಂಗ್ ಪ್ಲೇ ಮಾಡ್ತೀನಿ, ಓಕೆನಾ? ರೆಡಿನಾ? ಎಲ್ಲರೂ ಜೊತೆ ಸೇರಿ 5 ಇಂದ 1 ವರ್ಗೂ ಹೇಳ್ಬೇಕು. ರೆಡಿ? 5, ಕೇಳಿಸ್ತಾ ಇಲ್ಲ. 5, 4, 3, 2, 1, music.
Oh my god, 500 rupees ಹೋಯ್ತಪ್ಪ ನಂದು.
ಯಾವ ಹಾಡು ಗೊತ್ತಿಲ್ಲ. ಹಾಡು ಚೇಂಜ್ ಮಾಡೋರು ನೋಡಲಿ, ಅದಕ್ಕೆ ನಿಂತಲ್ಲ ನೋಡಲಿ. ಗಣನಾಯಕನ ಹಾಡು ಹೇಳಿಲ್ಲ ನಾನು. ಯಾವುದಲ್ಲಿ ಇದು?
ಏ ಏಕದಂತಾಯ ವಿಘ್ನ ಅಲ್ಲ, ನನಗೆ 500 ರುಪೀಸ್ ಬಂದ್ರು.
ಭಟ್ರಾಜಿ ಗಣೇಶನ ಹಾಡು ಹೇಳಿದ್ನ ನಾನು? ಗಣೇಶನ ಹಾಡು ಹೇಳಿದ್ನಾ? ಅವರು ಹಿಂದಿಯಲ್ಲಿ ಹಾಕೋರ ಹಾಡ.